ಓಂ, ನಾನು Astro Pandeet. ಮೊದಲು ಕೆಲ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ನೋಡೋಣ. ಸುಭಾಷ್ ಚಂದ್ರ ಬೋಸರ ಸುಭಾಷ್ ಚಂದ್ರ ಬೋಸರ ಅಂತ್ಯ ಹೇಗೆ ಆಯಿತು? ಇದು ನಿಜವಾಗಿ ಭಾರತದ ಒಬ್ಬ ರಾಜಕಾರಣಿಯ ಆಗ್ರಹದ ಮೇರೆಗೆ ರಷ್ಯಾದ ಸ್ಟಾಲಿನ್ರವರು ಸುಭಾಷ್ ಚಂದ್ರ ಬೋಸರಿಗೆ ವಿಷ ನೀಡಿ ಕೊಂದರು. ಭಗತ್ ಸಿಂಗ್, ನಮ್ಮೆಲ್ಲರ ಪ್ರೀತಿಯ ಭಗತ್ ಸಿಂಗ್ ಈಗ ರಾಜಕಾರಣಿಯಾಗಿ ಮರುಜನ್ಮ ಪಡೆದಿದ್ದಾರೆ ಮತ್ತು ಈಗ ರಾಜಕೀಯದಲ್ಲಿ ಅತ್ಯಂತ ಆ್ಯಕ್ಟಿವ್ ಇದ್ದಾರೆ. ಸುಶಾಂತ್ ಸುಶಾಂತ್ ಸಿಂಗ್ ರಾಜ್ಪೂತ್ ಒಬ್ಬ ಸಿನೆಮಾ ನಟ. ಅವನ ಅಂತ್ಯವು ಈಗಲೂ ಪ್ರಶ್ನಾತ್ಮಕವಾಗಿದೆ. ಸಂಕ್ಷಿಪ್ತದಲ್ಲಿ ಹೇಳಬೇಕೆಂದರೆ ಅವರದು ಕೊಲೆ. ತಾಜ್ ಮಹಲ್, ನಮ್ಮ ನಿಮ್ಮೆಲ್ಲರಿಗೆ ಗೊತ್ತಿದ್ದಂತಹ ತಾಜ್ ಮಹಲ್ ಅದು ಮೊದಲು ಶಿವಮಂದಿರವಾಗಿತ್ತು. ಏಲಿಯನ್ಸ್ಗಳು ಭಾರತಕ್ಕೆ ಈಗಾಗಲೇ ಭೇಟಿ ನೀಡಿವೆ. ಇದನ್ನು ನೀವು ಕೆಲ ತಿಂಗಳುಗಳ ಮೊದಲು ಒಂದು ಒಂದು ಸಣ್ಣ ಮಗು ಹೇಳುತ್ತಿರುವುದನ್ನು ಟಿ ವಿಯಲ್ಲಿ ಕೇಳಿರಬಹುದು. ಅವನು ಪೂರ್ವಜನ್ಮದಲ್ಲಿ ಮಂಗಳ ಗ್ರಹದಲ್ಲಿ ಇದ್ದ ಅಂಥೇಳಿ ಆ ಮಗು ಹೇಳುತ್ತೆ. ಇನ್ನು ಮೋದಿಯವರು ಪೂರ್ವಜನ್ಮದಲ್ಲಿ ಋಷಿಯಾಗಿದ್ದರು. ಒಬ್ ಒಂದು ಪ್ರಮುಖ ಪಕ್ಷದ ಪ್ರಮುಖ ನಾಯಕಿ ಪೂರ್ವಜನ್ಮದಲ್ಲಿ ಕ್ಲಿಯೋಪಾತ್ರ ಆಗಿದ್ದಳು. ಈಗಿರುವ ಆಕೆಯ ಮಗನೇ ಆಗಲೂ ಆಕೆಯ ಮಗನೇ ಆಗಿದ್ದ. ಹನುಮಂತನ ಬಗ್ಗೆ ಯಾರಿಗೆ ಗೊತ್ತಿಲ್ಲ? ಅವರು ಈಗಲೂ ದೇಶ ಸೇವೆಯನ್ನು ಅಥವಾ ಶ್ರೀರಾಮನ ಸೇವೆಯನ್ನು ಮಾಡುತ್ತಿದ್ದಾರೆ ಮತ್ತು ಭಾರತದ ಪಶ್ಚಿಮದಲ್ಲಿ ಇದ್ದಾರೆ. ಶ್ರೀ ರಾಜೀವ್ ಗಾಂಧಿಯವರನ್ನು ಯಾರೂ ತಿಳಿದಿಲ್ಲ? ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿದ್ದರು ಎಂಬತ್ತೈದರಿಂದ ತೊಂಬತ್ತರವರೆಗೆ, ಅದು ಎಂಬತ್ನಾಲ್ಕರಿಂದ ಎಂಬತ್ತೊಂಬತ್ತರವರೆಗೆ. ಅವರನ್ನು ಕೊಂದವರು ಯಾರು? ಈಗಲೂ ಅದು ಪ್ರಶ್ನೆಯಾಗಿದೆ ಅಲ್ಲವೇ? ಅವರನ್ನು ಅವರ ಹತ್ತಿರದವರೇ ಕೊಂದರು. ಮಂಗಳ ಗ್ರಹದಲ್ಲಿ ಜೀವನ ಇದೆ, ಆದರೆ ನಮ್ಮ ಭೂಮಿಯ ಮೇಲೆ ಹೇಗೆ ಇದೆಯೋ ಹಾಗಲ್ಲ. ಅಲ್ಲಿ ಮೇಲ್ಮೈಯಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ಒಳಗೆ ಜೀವನ ಇದೆ. ಹೀಗಾಗಿ ನಾವು ಯಾವುದೇ ಉಪಗ್ರಹಗಳನ್ನು ಕಳಿಸಿದರೂ ಆ ಜೀವನವು ನಮಗೆ ಕಾಣಿಸುತ್ತಿಲ್ಲ. ಬೋರಿಸ್ಕಾ ಅನ್ನೋ ವ್ಯಕ್ತಿ, ನಾ ಹೀಗೆ ಹೇಳಿದಲ್ಲ, ಪೂರ್ವಜನ್ಮದಲ್ಲಿ ಮಂಗಳ ಗ್ರಹದಲ್ಲಿ ಜೀವಿಸಿದ್ದ ಅಂತ ಹೇಳೋ ಆ ವ್ಯಕ್ತಿ, ಆ ವ್ಯಕ್ತಿಯ ಹೆಸರು ಬೋರಿಸ್ ಖಾನ್. ಅವನು ಹೇಳೋ ಹಾಗೆ ಅಲ್ಲಿಯ ವಿಮಾನಗಳು ಅಯಾನಿಕ್ ಫ್ಯೂಯಲ್ನಿಂದ ನಡೆಯುತ್ತವೆ. ಅಯಾನಿಕ್ ಫ್ಯೂಯಲನ್ನು ಉಪಯೋಗಿಸಿದರೆ ಬರೀ ಒಂದೂವರೆ ಗಂಟೆಯಲ್ಲಿ ಮಂಗಳ ಗ್ರಹದಿಂದ ಭೂಮಿಗೆ ಬರೋ ಬರೋ ಬರಬಹುದು. ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂಬತ್ತರ ಇಲೆಕ್ಷನ್ನಿನ ನಂತರ ಮೋದಿಯವರು ರಾಜಕೀಯ ಪದವಿಯನ್ನು ಬಿಡುತ್ತಾರೆ. ಮುಂದಿನ ಪ್ರಧಾನಿ ಮಹಾರಾಷ್ಟ್ರದಲ್ಲಿ ಹುಟ್ಟಿದವರಾಗಿರುತ್ತಾರೆ. ಇನ್ನು ಭಾರತದ ಗೋಚರ ಕುಂಡಲಿಯನ್ನು ನೋಡೋಣ. ನಿಮಗೆ ಗೊತ್ತಿರೋ ಹಾಗೆ ನಮ್ಮದು ನಮ್ಮ ಭಾರತದ್ದು ವೃಷಭ ಲಗ್ನ ಕುಂಡಲಿ. ಈಗ ಗೋಚರದಲ್ಲಿ ಶನಿಯ ಮತ್ತು ಮಂಗಳನ ದೃಷ್ಟಿ ನೇರವಾಗಿ ಲಗ್ನದ ಮೇಲಿದೆ. ವೃಷಭದ ಅಧಿಪತಿ ಶುಕ್ರ, ಶುಕ್ರನ ದೃಷ್ಟಿಯೂ ತನ್ನ ಮನೆ ಮೇಲೆ ಇದೆ, ಅಂದರೆ ಲಗ್ನದ ಮೇಲೆ ಇದೆ. ಗುರುವಿನ ದೃಷ್ಟಿ ಲಗ್ನದ ಮೇಲೆ ಇಲ್ಲ. ಮತ್ತು ಸೆಪ್ಟೆಂಬರ್ನಿಂದ ಭಾರತದ ಕುಂಡಲಿಯಲ್ಲಿ ಮಂಗಲ ಮಹಾದಶ ಶುರುವಾಗಿದೆ. ಮಂಗಲ ಅಂದರೆ ಸೈನಿಕ. ಇದರದ್ದು ಒಟ್ಟು ಪರಿಣಾಮ ಏನು ಅಂತಂದರೆ, ಈಗಾಗಲೇ ಎರಡು ಸಾವಿರದ ಇಪ್ಪತ್ತರಿಂದಲೇ ಎರಡು ಸಾವಿರದ ಇಪ್ಪತ್ತರ ಮಾರ್ಚ್ನಿಂದಲೇ ಬದಲಾವಣೆ ಕಾಣುತ್ತಿದೆ ಜಗತ್ತಿನಾದ್ಯಂತ. ಅಮೇರಿಕ ಒಡೆಯುವ ಸಂದರ್ಭ ಬರುತ್ತಿದೆ. ಆತಂಕವಾದಿಯರ ನಾಶವೂ ಶುರುವಾಗಿದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಜಗತ್ತಿನಲ್ಲಿರುವ ಎಲ್ಲ ದೇಶಗಳಲ್ಲಿ ಭಾರತ, ಜಪಾನ್, ಜರ್ಮನಿ ಮತ್ತು ಇಸ್ರೇಲ್ ಇವು ಸಕಾರಾತ್ಮಕವಾಗಿ ಯೋಚಿಸುತ್ತಿವೆ ಮತ್ತು ಸರಿಯಾದ ಮಾರ್ಗದಲ್ಲಿ ನಡೆಯುತ್ತಿವೆ. ಭಾರತದಲ್ಲಿ ಡಿಸೆಂಬರ್ ನಂತರ ಭಾರತದ ಮಿಲಿಟರಿ ಸೈನ್ಯ ಜಾಗೃತವಾಗುತ್ತದೆ. ಹೇಗೆ ಜಾಗೃತವಾಗುತ್ತದೆ ಅದನ್ನು ಆವಾಗಲೇ ನೋಡುವುದು. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಭಾರತಕ್ಕೆ ಮಂಗಳದಶ ಪ್ರಾರಂಭ. ಎರಡು ಸಾವಿರದ ಮೂವತ್ತರ ನಂತರ ಕಾಂಗ್ರೆಸ್ಗೆ ಶೂನ್ಯ ಕಾದಿದೆ. ಭಾರತದ ಕುಂಡಲಿಯಲ್ಲಿ ಫೆಬ್ರವರಿಯಲ್ಲಿ ಮಂಗಲ್ನ ಮಹಾದಶಾದಲ್ಲಿ ರಾಹುವಿನ ಅಂತರ ಬರುತ್ತಿದೆ. ಇದರ ಪರಿಣಾಮ ಏನು ಅಂದರೆ, ಬ್ಯಾಂಕ್ಗಳು ಮತ್ತು ಕೆಲ ಪ್ರಮುಖ ಇಂಡಸ್ಟ್ರಿಗಳ ಕಂಪ್ಯೂಟರ್ಗಳು ಹೈಜಾಕ್ ಆಗುತ್ತವೆ. ಯುದ್ಧ ತಯಾರಿಕಾ ಸಮ ಸಾಮಗ್ರಿ ಯುದ್ಧ ಸಾಮಗ್ರಿ ತಯಾರಿಕಾ ಕಾರ್ಖಾನೆಗಳ ಕಂಪ್ಯೂಟರ್ಗಳು ಹೈಜಾಕ್ ಆಗುತ್ತವೆ. ಸುಳ್ಳು ಸುದ್ದಿಯಿಂದ ದಂಗೆಗಳು ಉಂಟಾಗುತ್ತವೆ. ಸುಪ್ರೀಂ ಕೋರ್ಟ್ನವರು ಕೊಡುವ ಒಂದು ಆದೇಶದಿಂದ ಡಿಸೆಂಬರ್ ಮತ್ತು ಜನವರಿ ಮಧ್ಯ ಅಥವಾ ಜನವರಿಯಲ್ಲಿಯೇ ಎಂದು ಹೇಳಬಹುದು, ಸ್ವಲ್ಪ ಹೆಚ್ಚಿಗೆ ಅನ್ನುವಷ್ಟು ಭೀಕರ ದಂಗೆಗಳು ಆಗುತ್ತವೆ. ಫೆಬ್ರವರಿಯಲ್ಲಿ ಅಥವಾ ಜನವರಿ ಕಡೆ ವಾರ ಅನ್ರಿ ಅಥವಾ ಫೆಬ್ರವರಿ ಅನ್ರಿ, ವಿಮಾನ ಅಪಘಾತ ಆಗುವ ಸಂಭವವಿದೆ. ಇವತ್ತಿಗೆ ಇಷ್ಟು ಸಾಕು, ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ.